ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ಈಗ ಮುಖ್ಯಾಂಶಗಳು.
ಶ್ರೀ ಕನ್ನಿಕಾಪರಮೇಶ್ವರಿ ಸೇವಾ ಸಮಿತಿ ನೂತನ ಅಧ್ಯಕ್ಷರಾಗಿ ಜಿ ಸುರೇಶ್ ಶೆಟ್ಟಿ ಸರ್ವಾನುಮತದಿಂದ ಆಯ್ಕೆ. ನಗರದ ಜಯನಗರದಲ್ಲಿರುವ ಉದ್ದೇಶಿತ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ವಿವಾದಗಳಿಗೆ ಗುರುವಾರದಂದು ಇತಿಶ್ರೀ ಹಾಡುವುದರ ಮೂಲಕ ಈ ಹಿಂದಿನ ಅಧ್ಯಕ್ಷ ಎನಿಸಿಕೊಂಡಿರುವ ದರೋಜಿ ಶ್ರೀರಂಗ ಶೆಟ್ಟಿ ಅವರನ್ನು ಉಚ್ಚಾಟಿಸಿ ನೂತನ ಅಧ್ಯಕ್ಷರನ್ನಾಗಿ ಜಿ ಸುರೇಶ್ ಶೆಟ್ಟಿ ಅವರನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಲಾಯಿತು ಎಂದು ಗಂಗಾವತಿ ನಗರ ಆರ್ಯವೈಶ್ಯ ಸಮಾಜದ ಅಧ್ಯಕ್ಷೆ ರೂಪಾರಾಣಿ ಲಕ್ಷ್ಮಣ್ ರಾಯಚೂರ್, ಪ್ರಧಾನ ಕಾರ್ಯದರ್ಶಿ ಈಶ್ವರ್ ಶೆಟ್ಟಿ, ಖಜಾಂಚಿ ಮಾರುತಿ ಪ್ರಸಾದ್, ಸಹ ಕಾರ್ಯದರ್ಶಿ ಪಾಲ್ಗಂಟಿ ಗೋಪಾಲಕೃಷ್ಣ ಶೆಟ್ಟಿ ಸೇರಿದಂತೆ ನಿರ್ದೇಶಕರುಗಳಾದ ಸಿಎಚ್ ಶ್ರೀನಿವಾಸ್ ಶೆಟ್ಟಿ, ಮಿಠಾಯಿಗಾರ್ ವೀರಭದ್ರಪ್ಪ ಸೇರಿದಂತೆ ಇತರರು ಹೇಳಿದರು. ಅವರು ಗುರುವಾರದಂದು ಶ್ರೀ ನಗರೇಶ್ವರ ಕಲ್ಯಾಣ ಮಂಟಪದಲ್ಲಿ ಆರ್ಯ ವೈಶ್ಯ ಸಮಾಜದ ಸರ್ವ ಸದಸ್ಯರ ಸಭೆಯ ಬಳಿಕ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಕಳೆದ 18 ವರ್ಷದಿಂದ ಸಮಾಜದ ಅಧ್ಯಕ್ಷರಾಗಿ ಹಾಗೂ ಶ್ರೀ ಕನ್ನಿಕಾ ಪರಮೇಶ್ವರಿ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡಿರುವ ಶ್ರೀರಂಗ ದರೋಜಿ ಅವರು ಸಮಾಜಕ್ಕೆ ನೀಡಿದ ಕೊಡುಗೆ ಏನು? ಯಾವುದೇ ಸರ್ವ ಸದಸ್ಯರ ಸಭೆಯನ್ನು ಕರೆಯದೆ, ಲೆಕ್ಕಪತ್ರವನ್ನು ಸಮಾಜ ಬಾಂಧವರಿಗೆ ನೀಡದೆ ಇತ್ತೀಚೆಗಷ್ಟೇ ತಮ್ಮ ನಿವಾಸದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಇಲ್ಲ ಸಲ್ಲದ ಆರೋಪ ಮಾಡುವುದು ಎಷ್ಟು ಸೂಕ್ತ ಎಂದು ಅಧ್ಯಕ್ಷರು ಪ್ರಶ್ನೆ ಮಾಡುವುದರ ಮೂಲಕ ಅವರನ್ನು ಸಂಪೂರ್ಣವಾಗಿ ಉಚ್ಚಾಟನೆ ಮಾಡಲಾಗಿದೆ ಎಂದು ಸರ್ವ ಸದಸ್ಯರ ಸಭೆಯಲ್ಲಿ ಘೋಷಿಸಲಾಗಿದೆ ಎಂದು ಮಾಹಿತಿಯನ್ನು ಹಂಚಿಕೊಂಡರು. ನೂತನವಾಗಿ ಶ್ರೀ ಕನ್ನಿಕಾ ಪರಮೇಶ್ವರಿ ಸೇವಾ ಸಮಿತಿ ಅಧ್ಯಕ್ಷರಾಗಿ ಆಯ್ಕೆಯಾದ ಜಿ ಸುರೇಶ್ ಶೆಟ್ಟಿ ಮಾತನಾಡಿ, ದೇವಸ್ಥಾನದ ಹಣವನ್ನು ದುರುಪಯೋಗಪಡಿಸಿಕೊಂಡ ಈ ಹಿಂದಿನ ಅಧ್ಯಕ್ಷರು ಹಾಗೂ ಅದಕ್ಕೆ ಪರೋಕ್ಷವಾಗಿ ಬೆಂಬಲ ನೀಡಿದವರು ರಕ್ತಕಾರಿ ಸರ್ವನಾಶವಾಗುತ್ತಾರೆ. ಇದಕ್ಕೆ ಸಂಬಂಧಿಸಿದಂತೆ ಹತ್ತು ಹಲವಾರು ಬಾರಿ ಮನೆಗೆ ತೆರಳಿ ಮುಕ್ತ ಕಂಠದಿಂದ ಆಹ್ವಾನಿಸಿದರು ಸ್ಪಂದಿಸದ ಶ್ರೀ ರಂಗ ದರೋಜಿ ಮುಕ್ತ ಚರ್ಚೆಗೆ ಆಹ್ವಾನಿಸಿದ್ದಾರೆ. ಜೊತೆಗೆ ಆರ್ಯವೈಶ್ಯ ಮಹಾಸಭಾಕ್ಕೂ ಹಾಗೂ ಆರ್ಯವೈಶ್ಯ ಸಮಾಜಕ್ಕೂ ಯಾವುದೇ ರೀತಿಯ ಸಂಬಂಧವಿಲ್ಲ ಎಂದು ಇದೇ ಸಂದರ್ಭದಲ್ಲಿ ಸ್ಪಷ್ಟಪಡಿಸಿದರು. ಈ ಸಂದರ್ಭದಲ್ಲಿ ಕೆಲವು ಮುಖಂಡರು 5 ಜನ ಹಿರಿಯ ಸದಸ್ಯರನ್ನು ಗೌರವ ಸಲಹೆಗಾರರನ್ನಾಗಿ ಮಾಡಿಕೊಂಡು ಕಾರ್ಯಪ್ರವೃತ್ತರಾಗಿ ಎಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ವೀರಭದ್ರಪ್ಪ ಶೆಟ್ಟಿ, ಕಾಕುಮನೆ ಶ್ರೀಧರ್ ಶೆಟ್ಟಿ, ವಾಸುದೇವ್ ಶೆಟ್ಟಿ, ಸತೀಶ್ ಶೆಟ್ಟಿ, ತೆಕ್ಕಲಕೋಟೆ ಚಿದಂಬರ ಶೆಟ್ಟಿ, ರಾಮಪ್ರಸಾದ್ ಶೆಟ್ಟಿ, ರೇಷ್ಮೆ ಬಸವರಾಜ್ ಶೆಟ್ಟಿ, ಮಂಜುನಾಥ ಸೇರಿದಂತೆ ನಿರ್ದೇಶಕರುಗಳು ಸುದ್ದಿಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದರು.
ಎಲ್ಲ ನನ್ನ ಗಂಗಾವತಿ ನಗರದ ಆರ್ಯವೈಶ್ಯ ಸಹೋದರ ಸಹೋದರಿಯರೇ, ಹಿರಿಯರೇ, ಇವತ್ತು ನಮ್ಮ ಒಂದು ವರ್ಷದ ಅವಧಿಯ ಲೆಕ್ಕಪತ್ರಗಳನ್ನು ಮಂಡಿಸಿದ್ದೀವಿ. ಆ ಸಂದರ್ಭದಲ್ಲಿ ನಮ್ಮ ಕೆಲವು ಸಾರ್ವಜನಿಕ ಕೂಡ ತಿಳಿಲಿ ಅನ್ನೋ ಉದ್ದೇಶದಿಂದ ನಾವು ಇವತ್ತು ಇಲ್ಲಿ ನಡೆದಂಥ ಕಾರ್ಯಕ್ರಮಗಳ ಬಗ್ಗೆ ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೀವಿ. ಮುಂದೆ ಈ ಒಂದು ಕಾರ್ಯಕ್ರಮವನ್ನು ಪ್ರಾರ್ಥನೆ ಶ್ರೀಮತಿ ಗಾಯತ್ರಿ ವಾಸ್ತಿ ಅವರು ನಡೆಸಿಕೊಟ್ರು. ಸ್ವಾಗತ ಭಾಷಣ ಸಮಾಜದ ನಡೆದ ಕಾರ್ಯಕ್ರಮಗಳ ಬಗ್ಗೆ ಸವಿಸ್ತಾರವಾಗಿ ಸಭೆಗೆ ತಿಳಿಸಿದರು. ವಾಸವಿ ದೇವಸ್ಥಾನ ನಿರ್ಮಾಣದ ಬಗ್ಗೆ ಕೂಡ ಅಧ್ಯಕ್ಷರು ತಿಳಿಸಿದರು ಮತ್ತು ಇನ್ನಿತರ ವರದಿ ವಾಚನವನ್ನ ನಮ್ಮ ಮಂಜುನಾಥ್ ಇಲ್ಲೋರವರು ಈ ಸಭೆಗೆ ನೀಡಿದರು. ಅದಾದ ನಂತರ ಪ್ರಮುಖವಾಗಿ ಈ ಕಾರ್ಯಕ್ರಮಗಳನ್ನು ಮೆಚ್ಚಿ ಜನ ಸಮೇತ ಒಕ್ಕೂರಿನಿಂದ ಸರ್ವಸಮ್ಮತವಾಗಿ ಮುಂದಿನ ದೇವಸ್ಥಾನ ಕಟ್ಟಡ ಮುಗಿಯುವವರೆಗೂ ಶ್ರೀಮತಿ ರೂಪಾರಾಣಿ ಎಲ್ ರಾಯಚೂರ್ ಅವರನ್ನ ಅಧ್ಯಕ್ಷತೆಯಾಗಿ ಮುಂದುವರ್ಸಲಿಕ್ಕೆಲ್ಲ ಅವರೇ ಕೋರಿಕೆ ಮೇರೆಗೆ, ಎಲ್ಲರೂ ಒಪ್ಪಿಗೆ ಮೇರೆಗೆ, ಸರ್ವ ಸದಸ್ಯರ ಸಭೆಗೆ ಒಪ್ಪಿಗೆ ಮೇರೆಗೆ ಮುಂದೆ ದೇವಸ್ಥಾನ ನಿರ್ಮಾಣ ಆಗುವವರೆಗೂ ನಮ್ಮ ಶ್ರೀಮತಿ ರೂಪಾರಾಣಿಯವರು ಆರ್ಯ ಸಮಾಜದ ಅಧ್ಯಕ್ಷರಾಗಿ ಮುಂದುವರಿಯಲಿಕ್ಕೆ ಸರ್ವಸಮ್ಮತಿಯಿಂದ ಒಪ್ಪಿಗೆ ಸೂಚಿಸಲಾಯಿತು. ಅದಲ್ಲದೆ ನಮಗೆ ಪ್ರಮುಖವಾಗಿ ಇರ್ತಕ್ಕಂಥದ್ದಂದ್ರೆ ವಾಸವಿ ದೇವಸ್ಥಾನದ ಕಟ್ಟಡ. ನಮ್ಮ ವಾಸವಿ ದೇವಸ್ಥಾನ ಕಟ್ಟಡದ ಬಗ್ಗೆ ಈಗಾಗಲೇ ನಾವು ನಿಮ್ಮ ಪತ್ರಿಕಾಗೋಷ್ಠಿ ಕರೆಸಿ ಒಂದು ಆರ್ಯ ಸಮಾಜದಿಂದ ಆ ಕಟ್ಟಡ ಸಮಿತಿಯ ಅಧ್ಯಕ್ಷನಾಗಿ ಜಿ ಸುರೇಶ್ ಅವರನ್ನ ನೇಮಿಸಿತ್ತು, ಪತ್ರಿಕಾಗೋಷ್ಠಿಯಲ್ಲಿ ನೇಮಿಸಿತ್ತು. ಅದನ್ನ ಅಧಿಕೃತವಾಗಿ ಆ ಒಂದು ಇದುವರೆಗೆ ವಾಸವಿ ನಿರ್ಮಾಣ ಸಲುವಾಗಿ ಒಂದು ಜಾಗದ ಒಂದು ವ್ಯವಸ್ಥೆ ಸಲುವಾಗಿ ವಾಸವಿ ಸೇವಾ ಟ್ರಸ್ಟ್, ಕನ್ನಿಕಾಪರಮೇಶ್ವರಿ ಸೇವಾ ಟ್ರಸ್ಟ್ ಅಂತಿತ್ತು. ಆ ಸೇವಾ ಟ್ರಸ್ಟ್ಗೆ ಶ್ರೀ ದರೋಜಿ ರಂಗಣ್ಣ ಅವರು ಅಧ್ಯಕ್ಷರಾಗಿ ಕೆಲಸ ನಿರ್ವಹಿಸ್ತಿದ್ರು. ಈ ಹಿಂದಿನ ಸರ್ವ ಸದಸ್ಯರ ಒಪ್ಪಿಗೆ ಮೇರೆಗೆ ಅವರನ್ನ ಅಮಾನತುಗೊಳಿಸಿ ಆ ಒಂದು ಸ್ಥಾನಕ್ಕಾಗಿ ಜಿ ಸುರೇಶ್ ಅವರನ್ನ ವಾಸವಿ ಶ್ರೀ ಕನ್ನಿಕಾಪರಮೇಶ್ವರಿ ಸೇವಾ ಟ್ರಸ್ಟಿನ ಏನು ಕಟ್ಟಡ ಸಮಿತಿ ಅಧ್ಯಕ್ಷರು ಮುಂದಿನ ಅಧ್ಯಕ್ಷರಾಗಿ ಆ ಟ್ರಸ್ಟಿನ ಅಧ್ಯಕ್ಷರಾಗಿ ಕೆಲಸ ನಿರ್ವಹಿಸಬೇಕಂತೇಳಿ ಸರ್ವ ಸದಸ್ಯರು ಒಪ್ಪಿಗೆ ಸೂಚಿಸಿದ್ರು. ಈ ಮತ್ತು ನಾವು ಅವರ ಒಂದು 18 ವರ್ಷಗಳ ಅವಧಿಯ ಲೆಕ್ಕಪತ್ರಗಳ ಬಗ್ಗೆ ನಮ್ಮ ಸರ್ವ ಸದಸ್ಯರಲ್ಲಿ ಚರ್ಚೆ ನಡೆಯಿತು. ಅವರ ಅಭಿಪ್ರಾಯವನ್ನ ಕಟ್ಟಡ ಸಮಿತಿ ಅಧ್ಯಕ್ಷರು ತಿಳಿಸ್ತಾರೆ ಸಭೆಗೆ. ಮತ್ತು ಅದಲ್ಲದೆ ನಾವು ನಮ್ಮ ಒಂದು ಅವಧಿಯ ಅಂದ್ರೆ 1/10/2024ರಿಂದ 30/9/2025ರವರೆಗಿನ ಲೆಕ್ಕಪತ್ರಗಳನ್ನ ಮಂಡಿಸಿ ಅನುಮೋದನೆಯನ್ನ ಪಡೆಯಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಮತ್ತು ಮುಂದಿನ ಯಾವ ರೀತಿ ಇರಬೇಕು ಅನ್ನೋದು ಕಾರ್ಯಕ್ರಮ ಬಗ್ಗೆ ಹಲವಾರು ಹಲವಾರು ಜನ ಒಂದು ಚರ್ಚೆಗಳು ಮತ್ತು ಸಲಹೆಗಳನ್ನ ನೀಡಿದರು. ನಾವು ಕೂಡ ಸಲಹೆಯನ್ನ ನಾವು ಸ್ವೀಕರಿಸಿದ್ದೇವೆ. ಅದಲ್ಲದೆ ಹಿರಿಯರಾದ ಇಲ್ಲೂರು ಸತ್ಯನಾರಾಯಣ ಶೆಟ್ಟರ್ ಅವರು ಈ ರೀತಿಯಾಗಿದ್ರೆ ಇವತ್ತು ನೀವಿರ್ಬೋದು, ಮುಂದಿರ್ಬೋದು, ಯಾರು ಶಾಶ್ವತ ಅಲ್ಲ. ಪ್ರತಿ ಬದಲಾವಣೆ ಆಗೋದು ನಿಸರ್ಗದ ನಿಯಮ. ಅದರ ಪ್ರಕಾರ ಒಂದು 5 ಜನದ ಹಿರಿಯರ ಸಮಿತಿ ಮಾಡಂದ್ರು. ಅದಕ್ಕಾಗಿ ನಮ್ಮ ಸಭೆ ಮತ್ತು ಅಧ್ಯಕ್ಷರು, ಕಾರ್ಯಕಾರಿ ಮಂಡಳಿ ಎಲ್ಲರೂ ಸಭೆಯನ್ನ ಒಪ್ಪಿಗೆ ಸೂಚಿಸಿ ಮುಂದಿನ ದಿನಗಳಲ್ಲಿ ನಮ್ಮ ಹಿರಿಯರ ಒಂದು ಒಂದು ಸಮಿತಿಯನ್ನ ನಾವು ಮಾಡಲಿಕ್ಕೆ ಒಪ್ಪಿಕೊಂಡಿದ್ದೀವಿ. ಇದೆಲ್ಲದೂ ಇಂದಿನ ನಡೆದಂತ ಕಾರ್ಯಕ್ರಮದ ಸಂಕ್ಷಿಪ್ತ ವಿವರ. ನಮ್ಮ ಒಂದು ಟೀಮಿನ ಗುರಿ ಏನಂದ್ರೆ ಸಮಾಜದ ಹಣ, ಸಮಾಜದ ಅಧಿಕಾರ ಸಮಾಜಕ್ಕಾಗಿ ಇರ್ಬೇಕನ್ನೋ ಒಂದು ಅಭಿಪ್ರಾಯದೊಂದಿಗೆ ನಾವೊಂದು ಅಧಿಕಾರ ಬಂದಿದ್ದೀವಿ. ಆ ಸಮಾಜದ ನಾವು ಪ್ರತಿನಿಧಿಗಳೇ ಹೊರತು ನಾವೇ ಎಲ್ಲ ಅಲ್ಲ. ನಮಗೇನೈತಂದ್ರೆ ಸಮಾಜ ಒಂದು ಏನು ದಿಕ್ಕಿನಲ್ಲಿ ತೋರಿಸ್ತದ ಆ ದಿಕ್ಕಿನಲ್ಲಿ ನಡೆಯುವಂತ ಒಂದು ನಾವು ಕಾರ್ಯಕರ್ತರಷ್ಟೇ. ಹಾಗಾಗಿ ನಾವು ಅದಕ್ಕೆ ಎಲ್ಲರ ಹತ್ರ ವಾಗ್ದಾನ ಮಾಡಿದ್ದೀವಿ. ನಾವೇನು ಸಮಾಜ ಹೇಳುತ್ತೆ ಆ ಕಾರ್ಯಕ್ರಮವನ್ನು ನಾವು ಮಾಡ್ತೀವಿ, ಚಾಚು ತಪ್ಪದ ಮಾಡ್ತೀವಿ. ಯಾವುದೇ ಧಾರ್ಮಿಕ ಕಾರ್ಯಕ್ರಮಗಳ ಮುಖಾಂತರ ನಮ್ಮ ಸಂಘಟನೆಯನ್ನ ಅಥವಾ ನಮ್ಮ ಜನಾಂಗನ ಒಗ್ಗಟ್ಟನ್ನ ನಾವು ಪ್ರದರ್ಶನ ಮಾಡ್ತೀವಿ. ಊರಿನ ಎಲ್ಲಾ ಜನಾಂಗದ ಜೊತೆಗೆ ನಾವು ಸಮ್ಮಿಶ್ರವಾಗಿ ಅಂದ್ರೆ ಎಲ್ಲರಿಗೂ ಕೂಡಿಕೊಂಡು ಒಳ್ಳೆ ಒಳ್ಳೆ ಕಾರ್ಯಕ್ರಮವನ್ನ ನಾವು ನೀಡಬೇಕು, ಸಾಮಾಜಿಕ ಕಾರ್ಯಕ್ರಮ ಮಾಡಬೇಕು, ಶೈಕ್ಷಣಿಕ ಕಾರ್ಯಕ್ರಮಗಳು ಮಾಡಬೇಕು. ಹಣಕಾಸು ಮಾಡೋದೇ ನಮ್ಮ ಸಮಾಜದ ಗುರಿ ಅಲ್ಲ, ಅದ್ರ ಜೊತೆಗೆ ಎಲ್ಲಾ ಒಂದು ವರ್ಗದ ಜೊತೆಗೆ ಬೆರೆತು ಎಲ್ಲ ಮಾಡ್ಬೇಕಂತೇಳಿ ಎಲ್ಲ ಸರ್ವಸ್ವರ ಒಪ್ಪಿಗೆಯನ್ನ ನಾವು ಪಡೆದುಕೊಂಡ್ವಿ. ಮುಂದಿನ ಆ ಒಂದು 18 ವರ್ಷಗಳ ಅವಧಿಯ ಚರ್ಚೆ ಬಗ್ಗೆ ನಮ್ಮ ಈ ಒಂದು ನಮ್ದು ಯಾವುದೇ ಇರಲಿ ಅದಕ್ಕೆ ವಕ್ತಾರರಾಗಿ ನಾವು ಜಿ ಸುರೇಶ್ ಅವರು ನೇಮಿಸಿದ್ದೀವಿ. ಅವರು ಈ ಸಭೆಗೆ ಮಾಹಿತಿಯನ್ನ ನೀಡ್ತಾರೆ ಮತ್ತು ಮೇಡಮ್ ಅವರು ಅವರ ಒಂದು ಸಾಧನೆ ಬಗ್ಗೆ 2 ನಿಮಿಷ ಮತ್ತೆ ಮಾತಾಡ್ತಾರೆ.
ಒಂದು ಮಹತ್ವ, ಒಂದು ನಿರ್ಧಾರ ಬಹಳ ಖುಷಿ ಕೊಡ್ತು. ಎಲ್ಲರೂ ಒಂದು ಫಸ್ಟ್ ಟೈಮ್ ಈ ನಿರ್ಧಾರ ತಗೊಂಡಿರೋದು ಒಂದು ಒಳ್ಳೆ ನಿರ್ಧಾರ, ಒಂದು ಶಕ್ತಿಶಾಲಿ ನಿರ್ಧಾರ ಇದು. ಅದಲ್ಲದೆ ನಿನ್ನೆ ಒಂದು ಪ್ರೆಸ್ ಮೀಟ್ ಅಂತ ಏನೋ ಮಾಡಿದ್ರು ರಂಗಣ್ಣವರು, ಅವ್ರಿಗೆ ಹೇಳ್ತಿದ್ದೇನೆ, ಅವ್ರಿಗೆ ಒಂದು ಯಾಕಂದ್ರೆ ಇದು ಒಂದು ತಿಂಗಳಿಂದ ಇದು ನಾವು ಒಂದು ಸರ್ವೆ ಸಭೆ ಒಂದು ಮೀಟಿಂಗ್ ಕರಿಬೇಕಂತ ಅನ್ಕೊಂಡಿದೀವಿ. ಸಡನ್ ಆಗಿ ಒಂದು ಪ್ರೆಸ್ ಮೀಟ್ ಅಂತ ಅವ್ರು ಕರೆದು ಬಿಟ್ಟು ಅವ್ರ ಮನೆಯಲ್ಲಿ ಏನ್ ಹೇಳಿದ್ರು ಅಂದ್ರೆ, ನಾವು ಒಂದು ಭೂಮಿದು ವಾಸವಿ ದೇವಿ ಒಂದು ದೇವಸ್ಥಾನದ ಜಗಕ್ಕೆ ಒಂದು ವಾಸ್ತು ತಜ್ಞರನ್ನ ಕರಿತೀವಿ, ಒಂದು ಕೇಳಿಸ್ತಾ ಇದೆಯಲ್ಲ, ವಾಸ್ತು ತಜ್ಞರನ್ನ ಕರೆಸ್ತಾ ಇದೀವಿ. ಆಮೇಲೆ ಅಲ್ಲಿ ಒಂದು ಕಟ್ಟಡ ಸಮಿತಿಗೆ, ಒಂದು ಕಟ್ಟಡ ಸಮಿತಿಗೆ ಅಂದ್ರೆ ಕಟ್ಟಡಕ್ಕೆ ಒಬ್ರು ನಾವು ಒಂದು ಇಂಜಿನಿಯರ್ ಕರಿತೀವಿ. ಎಷ್ಟು ಒಂದು ಹಾಸ್ಯಾಸ್ಪದವಾಗಿ ಹೇಳಿದ್ದಾರೆ. ಯಾಕಂದ್ರೆ ನಾವು ಇದ್ರ ಹಿಂದೆ 1.5 ತಿಂಗಳ ಹಿಂದೆ ಊರ ಹಿರಿಯರನ್ನ ಕರ್ಕೊಂಡು ನಾವು ಅವ್ರ ಮುಖೇನ ಒಂದು ಶಂಕುಸ್ಥಾಪನೆ ಅಂತ ಮಾಡ್ಬಿಟ್ಟಿದ್ದೇವೆ. ಎಷ್ಟು ಜೋರಾಗಿ ಒಂದು ಮೆರವಣಿಗೆ ಮಾಡ್ಕೊಂಡು ಒಂದು ಎಲ್ರು ಒಂದು ಮುಖೇನ ಇದನ್ನ ಮಾಡಿದೇವಿ, ಕಳಶ ತಗೊಂಡು ಎಲ್ಲ ಮಾಡಿದೇವಿ. ಅವ್ರ ಮನೆಯಲ್ಲಿ ಕುತ್ಕೊಂಡು ಒಂದು ಏನಂದ್ರೆ ಇದು ಸಮಾಜದ ಬಗ್ಗೆ ಕಳ್ಕಳಿ ಇಲ್ಲ, ಸುಮ್ನೆ ಒಂದೇನೋ ಹಾಸ್ಯಾಸ್ಪದವಾಗಿ ಒಂದು ಇನ್ನೊಂದು ಏನ್ ಹೇಳ್ಬೇಕಂದ್ರೆ ಅದು ಅವ್ರ ಬಗ್ಗೆ ಒಂದು ಬಾಲಿಶತನ ಅವ್ರದ್ದು. ಆಮೇಲೆ ಒಂದು ಬ್ರಹ್ಮ ನಿರಸನ ಮಾಡ್ಕೊಂಡು ಹೇಳ್ತಾರಲ್ಲ, ಹಾಗಿದೆ ಅವ್ರ ಮಾತುಗಳು. ಅದಲ್ಲ, ಹಾಗೆಲ್ಲ ಮಾತಾಡ್ಬಾರ್ದು. ಜವಾಬ್ದಾರಿ ಮನುಷ್ಯ ಇದ್ರೆ ಎಲ್ರ ಜೊತೆ ಬಂದಾಗ ಏನ್ ಮಾಡ್ಬೇಕು ಅಂತ ಹೇಳ್ಬೇಕು. ಈಗ ಆಲ್ರೆಡಿ ಮಾಡಿದೀವಿ, ಅದನ್ನೆಲ್ಲ ಮಾಡಿರೋದು ಅದು ಸರಿಯಲ್ಲ. ಇನ್ನೊಂದೇನ್ ಮಾಡಿದೀವಿ, ಇವತ್ ಸರ್ವಸಭೆ ಮೀಟಿಂಗ್ ಅಲ್ಲಿ ನಾವೇನ್ ಮಾಡಿದೀವಿ, ಅವ್ರನ್ನ ಉಚ್ಚಾಟನೆ ಮಾಡ್ಕೊಂಡು ಆ ಟ್ರಸ್ಟಿಗೆ ಅವ್ರನ್ನ ತೆಗೆದ್ಬಿಟ್ಟು ಈ ಮಾತುಗಳಿಂದ ನಮ್ಗೆ ಬಹಳ ನೋವಾಗಿ ಎಲ್ರು ಒಂದು ಒಮ್ಮತದಿಂದ ಅವ್ರನ್ನ ಉಚ್ಚಾಟನೆ ಮಾಡಿ, ಯಾವ್ದಕ್ಕೆ ವಾಸವಿ ಕನ್ನಿಕಾ ಪರಮೇಶ್ವರಿ ಟ್ರಸ್ಟಿಗೆ ಅವ್ರನ್ನ ಉಚ್ಚಾಟನೆ ಮಾಡಿ ಅಧಿಕೃತವಾಗಿ ಸುರೇಶ್ ಅಣ್ಣನವ್ರನ್ನ ಟ್ರಸ್ಟಿನ ಅಧ್ಯಕ್ಷರನ್ನಾಗಿ ಮಾಡಿದ್ದೇವೆ. ಇಲ್ಲಿಂದ ಇವರು ಒಂದು ಜವಾಬ್ದಾರಿಲಿಂದ ಮುಂದಿನ ಒಂದು ಅನೇಕ ಕೆಲಸಗಳು, ಬಹಳ ಮಹತ್ವದ ಕೆಲಸಗಳು. ಇದು ಒಂದೇ ಇವರು ಯಾರು ಸುರೇಶ್ ಅಣ್ಣವ್ರು ಒಂದೇ ಇದು ಅಲ್ಲ, ಇದ್ರ ಜೊತೆ ಮುಂದಿನ ಎಲ್ಲರನ್ನು ಒಳಗ್ ಹಾಕೊಂಡು ಏನೇನ್ ಮಾಡ್ಬೇಕಂತೆಲ್ಲ ಮಾಡ್ತಾರೆ. ಅದ್ರ ನನ್ನ ಜವಾಬ್ದಾರಿ ಮತ್ತೆ ಸರ್ ಇಲ್ಲೆಲ್ಲ ಕಮಿಟಿ ಅವ್ರದ್ದು ಬಹಳ ಜವಾಬ್ದಾರಿ ಐತಿ, ಅದನ್ನ ಮಾಡ್ತೀವಿ. ನಿಮ್ಮೆಲ್ಲರೂ ಒಂದು ವಿಶ್ವಾಸದ ಮೇರೆಗೆ ಮಾಡ್ತೀವಿ. ಇದನ್ನ ಹೇಳ್ತಾ ನಾನು ಮುಗಿಸ್ತೀನಿ. ಜೈ ವಾಸವಿ.
ಇಲ್ಲಿವರೆಗೆ ನಡೆದಿರ್ತಕ್ಕಂಥ ಕಾರ್ಯಕ್ರಮದ ವಿವರಗಳನ್ನ, ಸರ್ವ ಸದಸ್ಯರ ಸಭೆಯ ನಿರ್ಣಯವನ್ನ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳಾದಂತ ಈಶ್ವರ ಶೆಟ್ಟರು ತಿಳಿಸಿದ್ರು. ಮುಖ್ಯವಾಗಿ ಮೊನ್ನೆ ನಿಮ್ಗೆ ಪ್ರೆಸ್ ಮೀಟ್ ಕರೆದಾಗೆ ಮಾಜಿ ಅಧ್ಯಕ್ಷರಾದಂಥ ರಂಗಣ್ಣವರು ಕೆಲವೊಂದು ಮಾತುಗಳನ್ನ ನಾನು ಮೀಡಿಯಾ ಮುಖಾಂತರ ನೋಡಿದೆ. ಅವ್ರು ಹೇಳ್ತಾ ಇದ್ರು, 16ರಿಂದ 18 ವರ್ಷಗಳ ಕಾಲ ಮಣ್ಣು ಒತ್ತಿದ್ದೀನಿ ಅಂತ ಹೇಳಿ. ಯಾವುದೇ ಸಮಾಜಕ್ಕೆ ಒಬ್ಬ ವ್ಯಕ್ತಿ ದುಡಿಬೇಕಾದ್ರೆ ಯಾರು ಅವ್ರ ಮನೆಗೆ ಹೋಗಿ ಕರೆಯಲ್ಲ. ಆಮೇಲೆ ಸಮಾಜಕ್ಕೆ ದುಡ್ದಿದ್ದೀನಿ ಅಂತ ಹೇಳ್ಕೋಬಾರ್ದು. ನಮಗೆ ಬೇಕಿದ್ರೆ ಮನ ಇಚ್ಛೆಯಿಂದ ಬಂದು ಮಾಡ್ಬೇಕಾದಂತ ಕರ್ತವ್ಯ ಇದು. ನಮಗೆ ಇಲ್ಲಿ ಕಾಣ್ತಾ ಇರೋದೇನಂದ್ರೆ ಅವ್ರು ಯಾವ್ದು ಮಾಡಿಲ್ಲ, ಮಾಡದೇ ಇರೋದೇ ದೊಡ್ಡ ಗಣಂದಾರಿ ಕಾರ್ಯ. ಅವರು 18 ವರ್ಷಗಳಲ್ಲಿ ಒಂದು ಮುಹೂರ್ತ ಸಿಕ್ಕಿಲ್ಲ ಅಂತ ಅವರಿಗೆ. ಭೂಮಿ ಪೂಜೆ ಮಾಡ್ಲಿಕ್ಕೆ ಒಂದು ಮುಹೂರ್ತ ಸಿಕ್ಕಿಲ್ಲ. ನಮಗೆ 1.5 ವರ್ಷದಲ್ಲಿ ನಮ್ಮ ಕಡೆಯಿಂದ ಏನಾಗಬೇಕು ಎಲ್ಲ ಮಾಡ್ತಾ ಇದೀವಿ. ಅಂಬಾಭವಾನಿ ಗುಡಿ ಅಲ್ಲಿ ಜಾಗನ್ನ ಹೋಟ್ಲಿಗೆ ಕಟ್ಟಿದೀವಿ, ಈಗ ಬಾಡಿಗೆ ಬರ್ತಾ ಇದೆ. ಆ ನಂತರ ಅಲ್ಲಿ ಜಾಗದಲ್ಲಿ ಕ್ಲೀನ್ ಮಾಡೋದಿತ್ತು, ಕ್ಲೀನ್ ಮಾಡಿದೀವಿ, ಬೋರ್ಗಳನ್ನ ಹಾಕ್ಸಿದೀವಿ. ಉಡುಪಿಯಿಂದ ಸುಬ್ರಹ್ಮಣ್ಯ ಶ್ರೇಷ್ಠಗಳನ್ನ ಕರೆಕಳಿಸಿ ಅವ್ರ ಕಡೆಯಿಂದ ಆಯಾವ್ಯಯಗಳನ್ನ ತೋರಿಸಿ ನಂತರ ಅವರು ಆಲ್ರೆಡಿ ಒಂದು ಸ್ಕೆಚ್ ಅನ್ನು ಕಳಿಸಿದ್ದಾರೆ. ಒಂದೇ ಸ್ಕೆಚ್ ಯಾಕೆ ಇನ್ನೊಂದಿಬ್ಬರು ಮೂರು ಸ್ಕೆಚ್ಚು ಮ್ಯಾಪ್ಗಳನ್ನು ತಗೊಂಡು ಇವತ್ತು ನಮಗೆ ಹಿರಿಯರು ಹೇಳಿದ್ರು ಸಮನ್ವಯ ಸಮಿತಿ ಮಾಡಂತೇಳಿ. ಸಮನ್ವಯ ಸಮಿತಿ ಮಾಡಿ ಅವರೆಲ್ಲರನ್ನು ಕೂತ್ಕೊಂಡು 10ರಿಂದ 12 ಕೋಟಿ ರೂಪಾಯಿ ಪ್ರಾಜೆಕ್ಟ್ ಆಗ್ತಾ ಇದೆ. ಇದು 15 ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಮ್ಮ ಸಮಾಜದ ಮನೆಗಳಿರೋದು ಬಹಳ ಕಮ್ಮಿ ಇದೆ, 400ರಿಂದ 500 ಮನೆಗಳಿದೆ. 400ರಿಂದ 500 ಮನೆಗಳಲ್ಲಿ 4 ಜನ ಮಾತ್ರ ನಮ್ಮಿಂದ ದೂರ ಇದ್ದಾರೆ. ರಂಗಣ್ಣ ಹಿಡಿದು ಮಿಕ್ಕಿದ ಸಮಾಜ ನಮ್ ಜೊತೆಯಲ್ಲಿದೆ. ನಮ್ ಜೊತೆಯಲ್ಲಿದೆ ಅಂತ ಹೇಳಲಿಕ್ಕೆ ವಾಸವಿ ಜಯಂತಿ ಕೊಟ್ಟಿರ್ತಕ್ಕಂಥ ಪಟ್ಟಿ ಪ್ರತಿ ಮನೆಯವರು ಕೊಟ್ಟಿದ್ದಾರೆ ನಮ್ಗೆ. 8,40,000 ರೂಪಾಯಿ ದೇಣಿಗೆ ಆಗಿದೆ. ಹಿಂದೆಂದೂ 8,40,000 ದೇಣಿಗೆ ಆಗಿರ್ಲಿಲ್ಲ. ಅಷ್ಟು ಸಹಕಾರ ಕೊಟ್ಟಿದ್ದಾರೆ, ಬಹಳ ಪ್ರೀತಿಯಿಂದ ಕೊಟ್ಟರು. ಮೊದ್ಲು ಗುಡಿ ಆಗ್ಲಿ ಅಂತ ಬಿಡ್ತಾ ಇದ್ದಾರೆ. ಎಲ್ಲ ನಾವೆಲ್ಲ 21 ದಿನಗಳ ಮುಂಚೆ ನೋಟಿಸ್ ಕೊಟ್ಟಿದ್ದೀವಿ ಅವರಿಗೆ.
ಸರ್ವ ಸದಸ್ಯರ ಸಭೆ ಇದೆ ಅಂತೇಳಿ ಅವ್ರು ಸೈನ್ ಮಾಡಿ ಬರ್ತೀವಿ ಅಂತೇಳಿ ಪ್ರೆಸ್ ಮೀಟ್ ಮಾಡಿದ್ ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಆಮೇಲೆ 16ರಿಂದ 18 ಲಕ್ಷ ರೊಕ್ಕ ಐತೆ ಅಂತ ಹೇಳಿದ್ರು. ನಿಜವಾಗ್ಲೂ ಪ್ರಮಾಣ ಪೂರ್ವಕವಾಗಿ ಹೇಳ್ಬೇಕಂತಂದ್ರೆ ನಮಗೆ ಅವರೇ ರಂಗಣ್ಣವರು ಸ್ವತಃ ಹೇಳಿದ್ದು 3.5ರಿಂದ 4 ಕೋಟಿ ದುಡ್ಡಿದೆ ಅಂತ ಹೇಳಿದ್ದಾರೆ. ಬಟ್ ಬರವಣಿಗೆ ರೂಪದಲ್ಲಿ ಲೆಕ್ಕಪತ್ರ ಇವತ್ತಿಗೂ ಕೊಟ್ಟಿಲ್ಲ. 16ರಿಂದ 18 ಲಕ್ಷ ಐತೆ ಅಂತ ಯಾವ ಮಾತು ಕೇಳಿದ್ರು ನನಗೆ ಗೊತ್ತಿಲ್ಲ. ಆಮೇಲೆ ಯಾವುದೇ ಕಾರಣಕ್ಕೆ ವಾಸವಿ ಅಮ್ಮನ ದುಡ್ಡು ತಿಂದ್ರೆ ರಕ್ತ ಕಾರಿ ಸಾಯ್ತಾರೆ. ಇದ್ರಲ್ಲಿ ಎರಡನೇ ಮಾತೇ ಇಲ್ಲ. ಅಮ್ಮನ ದುಡ್ಡು ತಿಂದ್ರೆ ರಕ್ತ ಕಾರಿ ಸಾಯ್ತಾರೆ ಅವರು. ಇದನ್ನ ಅವ್ರ ಮೀಡಿಯಾ ಮುಖಾಂತರ ಅವ್ರಿಗೆ ಎಚ್ಚರಿಸಕ್ಕೆ ಇಷ್ಟಪಡ್ತೀನಿ. ದೇವ್ರ ದುಡ್ಡು, ಬಡವ ಸಾಹುಕಾರ ಕಷ್ಟಪಟ್ಟು ಕೊಟ್ಟಂತ ದುಡ್ಡು ದೇವರಿಗೆ ಅಂತ ಕೊಟ್ಟಿದ್ದು ದೇವರಿಗೆ ಸೇರ್ಬೇಕಂತೇಳಿ ಈ ಸಭೆ ಮೂಲಕ ಕೇಳಿಕೊಳ್ತಾ ಇದ್ದಾನೆ. ಆಮೇಲೆ 4 ಜನರು ನಿನ್ನೆ ಅವು ರೊಟ್ಟಳ್ಳಿ ಜಗದೀಶನ್ ಕರೆದಿದ್ರು ಅವರು. ಆ ರೊಟ್ಟಳ್ಳಿ ಜಗದೀಶ್ ಮಾತಾಡಿದ್ದನ್ನ ನಾವು ಕೇಳಿಸ್ಕೊಂಡ್ವಿ. ಏನೋ ಹುಚ್ಚು ಚಕರ ಮಾತಾಡ್ದ. ಅದೇ ದರೋಜಿ ರಂಗಣ್ಣವ್ರು ಹೇಳಿದ್ರು, ಇವನು ಪಕ್ಕದಲ್ಲಿ ಕರ್ಕೋಬಾಡ್ರಿ, ಕುಡ್ಕ ಇದ್ದಾನೆ, 500 ಕೊಟ್ರೆ ನಿಮ್ ಕಡೆಗೆ, 1000 ರೂಪಾಯಿ ಕೊಟ್ರೆ ನಮ್ ಕಡೆಗೆ ಅನ್ನಂತ ವ್ಯಕ್ತಿನ ಪಕ್ಕದಲ್ಲಿ ಕೂರ್ಸ್ಕೊಂಡು ಮೀಟಿಂಗ್ ಮಾಡಿದ್ದಾರೆ. ಯಾವಾಗ ನಾವ್ ಏನು ಒಂದು ಶಂಕುಸ್ಥಾಪನೆ ಮಾಡ್ತೀವಿ ಅಂದ್ರೆ ಒಂದು ಅಡ್ಡಗಲ್ಲು ಹಾಕೋದು, ಇನ್ನೂ ಒಂದೇನೋ ಕಾರ್ಯಕ್ರಮ ಮಾಡ್ತೀವಿ ಅಂದ್ರೆ ಅದಕ್ಕೊಂದು ಹೇಳೋದು. ವಾಸವಿ ಜಯಂತಿ ಪಟ್ಟಿಯನ್ನು ಕೊಡ್ಲಾರ್ದಂತ ಅಧ್ಯಕ್ಷ ಅಂದ್ರೆ ನಾನು ಯಾರನ್ನೂ ನೋಡಿರ್ಲಿಲ್ಲ. ಇದೇ ಮನುಷ್ಯನೇ ವಾಸವಿ ಜಯಂತಿ ಪಟ್ಟಿ ಕೊಡಕ್ಕಾಗಿಲ್ಲ. ಆ ಮನುಷ್ಯ ಗುಡಿ ಕಟ್ತಾನೆ ಅಂತ ನಾವೇನ್ ನಂಬೋದು? ವಾಸವಿ ಜಯಂತಿ ಪಟ್ಟಿಯನ್ನ ಅವ್ರ ಕಾಲಕ್ಕೆ 2,500 ರೂಪಾಯಿ ಫಿಕ್ಸ್ ಮಾಡಿದ್ರು. ಬಡವ ಇಲ್ಲ ಅಲ್ಲಿ, ಕೊಟ್ರೆ 2,500 ಕೊಡ್ಬೇಕಿಲ್ಲ, ಮನೆಗೆ ಹೋಗ್ಬೇಕಂತ ಹೇಳಿದ್ರು. ನಮಗೆ 100 ರೂಪಾಯಿ ಕೊಟ್ಟರೆ ತಗೊಂಡಿದ್ವಿ, 1000 ರೂಪಾಯಿ ಕೊಟ್ಟರೆ ತಗೊಂಡಿದ್ವಿ, 10,000 ಕೊಟ್ಟರೆ ತಗೊಂಡಿದ್ವಿ. ಸಮಾಜ ಇದು, ಬಡವ ಇದ್ದಾನೆ, ಸಾವುಕಾರ ಇದ್ದಾನೆ. ಆದ್ರೆ ಆ ಮನುಷ್ಯ 2,500 ಕೊಟ್ಟಿಲ್ಲ. ಆತನಿಂದ ಇರ್ತಕ್ಕಂಥ ಮೂರೇ ಮೂರ್ ಜನನು ಕೊಟ್ಟಿಲ್ಲ. ಮಿಕ್ಕಿದ ಇಡೀ ಸಮಾಜ ಕೊಟ್ಟಿದೆ. ಮನೆಯಲ್ಲಿ ಕರೆದು ಟಿಫನ್ ಮಾಡಿಸಿ ಚಾ ಕುಡಿಸಿ ನಮಗೆ ಪಟ್ಟಿ ಕೊಟ್ಟಿದ್ದಾರೆ. ವಾಸವಿ ಜಯಂತಿಯನ್ನ ಅದ್ದೂರಿಯಾಗಿ ಮಾಡಿದ್ವಿ. ನಮ್ಮ ಅಧ್ಯಕ್ಷರು ಹೇಳಿದ್ರು, ವಾಸವಿ ಜಯಂತಿಗೆ ಒಂದು ಕಳ ಬರ್ಬೇಕಂದ್ರೆ ವಾಸವಿ ಜ್ಯೋತಿ, ವಾಸವಿ ಆರತಿ ಮಾಡ್ಬೇಕು ಗಾಂಧಿ ಚೌಕಲ್ಲಿ ಅಂತೇಳಿ. ಮಹಾಮಂಗಳಾರತಿ ಇತಿಹಾಸದಲ್ಲಿ ಮೊದಲ ಬಾರಿಗೆ ನಾವು ಆರ್ಯವೈಶ್ಯರು ವಾಸವಿ ಮಹಾಆರತಿಯನ್ನು ಮಾಡಿದ್ದು. ಅಷ್ಟು ಕಟ್ಟಾಗಿ ಎಲ್ಲಾ ರೀತಿಯನ್ನು ಮಾಡ್ತಾ ಇದ್ರೆ ಅವ್ರು ಸಹಿಸಕ್ಕಾಗ್ಲಾರ್ದೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾ ಬರ್ತಾ ಇದ್ದಾರೆ. ಇವತ್ತು ಆತನ ಟ್ರಸ್ಟ್ ಇಂದ ಕಿತ್ತೋಗೋದು ನನ್ನ ಮಾಡಿದಕ್ಕೆ ನಾನು ಸಮಾಜಕ್ಕೆ ಚಿರಋಣಿಯಾಗಿರ್ತೀನಿ, ಒಳ್ಳೆ ಕೆಲಸಗಳನ್ನ ಮಾಡ್ತೀನಿ ಅಂತ ಹೇಳ್ತಾ.
ಸರ್ವ ಸದಸ್ಯರಿದ್ದಾರೆ ಇಲ್ಲಿ. ಸರ್ವ ಸದಸ್ಯರಲ್ಲಿ ಒಬ್ಬರಾದ್ರೂ ಎತ್ತಬಹುದಾಗಿತ್ತು. ಆ ನಂತರ ಅವತ್ತಾದ ನಮ್ಮ ಅಧ್ಯಕ್ಷರನ್ನ ಅವ್ರನ್ನ ಕಿತ್ತೊಗೆದಿದ್ವಿ, ಪದಚ್ಯುತಿ ಮಾಡಿದ್ವಿ. ಯಾಕೆ 16 ವರ್ಷ ಲೆಕ್ಕ ಕೊಡ್ಲಾರ್ದಕ್ಕೆ ಅವ್ರನ್ನ ಕಿತ್ತೊಗೆದು ಸರ್ವಾನುಮತದಿಂದ ಅವತ್ತೇ ಇವ್ರನ್ನ ಅಂಗೀಕಾರ ಅವರೇ ಮಾಡಿದ್ದಾರೆ. ಎಲ್ಲರೂ ಮನೆ ಕರೆ ಕಳಿಸಿ ಹುನಾರ ಹಾಕಿ ಸನ್ಮಾನ ಮಾಡಿ, ನಿಮ್ಗಿದ್ದೇ ಹೇಳಿದ್ನಲ್ರಿ, ವಾಸು ಜಯಂತಿ ಪಟ್ಟಿನ 8,40,000 ಆಗಿದೆ ಅಂದ್ರೆ ಎಲ್ಲರೂ ಸರ್ವಾನುಮತದಿಂದ ಆಗಿದೆ ಹೊರತಾಗಿ ಆತನ ಇದ್ರ ಮೇರೆಗೆ ಆಗಿಲ್ಲ. ಅವ್ರನ್ನ ಇವತ್ತಿಗೂ ನಾವು ಕರಿತಾ ಇದೀವಿ, ಬರ್ತಾರಂತ ನಂಬಿಕೆ ಇದೆ, ದುಡ್ಡು ಕೊಡ್ತಾರಂತ ನಂಬಿಕೆ ಇದೆ. ವಾಸು ಗುಡಿ ಅದ್ದೂರಿಯಿಂದ ಕಟ್ತೀವಿ ಅಂತ ಹೇಳಿ ನಾವು ನಿಮ್ಗೆ ಸರ್ ಅವರೇ ಹೇಳಿದ್ರು 3 ಸಲ ಗುದ್ಲಿ ಪೂಜೆ ಮಾಡಿದೀವಿ ಅಂತ ಹೇಳಿ. ಒಂದು ದೇವಸ್ಥಾನಕ್ಕೆ 3 ಸಲ ಗುದ್ಲಿ ಪೂಜೆ ಮಾಡೋದೇನುಂಟು ಅಂದ್ರೆ, ಯಾವಾಗ ನಮ್ಮ ಅಧ್ಯಕ್ಷರು ಇಲ್ಲಿರ್ತಕ್ಕಂಥ ಜನ ಗಟ್ಟಿಯಾಗಿ ಕೇಳಿದಾಗೆಲ್ಲ ಗುದ್ಲಿ ಪೂಜೆ ಮಾಡಿದ್ರೆ ಎರಡು ವರ್ಷ ಮನೆ ಕೂತ್ಕೊಂಡ್ಬಿಡೋದು, ಮತ್ತೆ ಕೇಳಿದ ಮತ್ತೆ ಗುದ್ಲಿ ಪೂಜೆ ಮಾಡಿದ್ರೆ 2 ವರ್ಷ ಮನೇಲಿ ಕೂತ್ಕೊಂಡ್ಬಿಡೋದು. ಈ ರೀತಿಯಾಗಿ 8-10 ವರ್ಷ ಕಳೆದು ಬಿಟ್ರು. ನಮ್ದು ಆ ಪದ್ಧತಿ ಇಲ್ಲ. ಗುದ್ಲಿ ಪೂಜೆ ಆಗಿದೆ, ಇವತ್ತೇ ಹೋಗಿ ಕೆಲಸ ನಡೀತಾ ಇದೆ, ಯಾವ್ದು ನಾವು ನಿಲ್ಸಲ್ಲ. ಅವ್ರು ಬಂದು ಕಟ್ತೀನಿ ನಾವು ಬೇಡ ಅನ್ನಲ್ಲ, ನಾವು ಅವ್ರಿಗೆ ಯಾವತ್ತಿಗೂ ಸ್ವಾಗತನೇ. ನಾವಂತೂ ಕೆಲಸ ನಿಲ್ಸಲ್ಲ, ಅಮ್ಮನ ಕೆಲಸ ನಿಲ್ಸಲ್ಲ, ಅದು ಮಾಡಿ ತೋರಿಸ್ತೀವಿ ಅಂತೇಳಿ ಹೇಳ್ತಾ ಇದ್ದೀವಿ.
ರಟ್ಟಹಳ್ಳಿ ಜಗದೀಶ್ ಅವರು ನಮ್ಮ ಜೊತೆಗಿದ್ರು, ಮತ್ತೆ ನಿನ್ನೆ ಪ್ರೆಸ್ ಮೀಟ್ನಾಗ ಅಲ್ಲಿದ್ರು. ಅವರು ಗೊಂದಲ ಸೃಷ್ಟಿಸ್ತಾ ಇದಾರ, ನಾವು ಸೃಷ್ಟಿಸ್ತಾ ಇದೀವ. ನಮ್ದೇನ್ ಕೆಲಸ
ನೀವು ಕರೆದ್ರು ಬರ್ತೀವಿ, ಅವ್ರು ಕರೆದ್ರು ಹೋಗ್ತೀವಿ ಅಂತಾರೆ ಅವ್ರು.
ಅಲ್ಲ, ಅವರು ಗೊಂದಲ ಸೃಷ್ಟಿ.
ಸಮಾಜ ವಿಷಯ ಬಂದಾಗ ಅವ್ರು ಕರೆದ್ರು ಹೋಗ್ತೀವಿ, ನೀವು ಕರೆದ್ರು ಬರ್ತೀವಿ ಅಂತ ಹೇಳ್ತಾರೆ.
ಈಗ ಅದ್ರ ಸಲಾಗೆಲ್ಲ ನಮ್ಮ ಅಣ್ಣವ್ರು ಹೇಳಿದ್ರಲ್ಲ, 500 ಈ ಕಡೆ ಕೊಟ್ರೆ 500 ಆ ಕಡೆ, 1000 ಕೊಟ್ರೆ ಆ ಕಡೆ ಬರ್ತೀವಿ ಅಂತ ಹೇಳಿರಲ್ಲ, ಅವ್ರು ಕ್ಯಾರೆಕ್ಟರ್ ಗೊತ್ತಾಗಿದ್ದಲ್ಲ.
ಅಲ್ಲ, ಇವತ್ ಬಂದ್
ಸಮಾಜ ಅವರು ನಾವು ಕರೆದ್ರು ಬರ್ತೀವಿ, ಅವ್ರು ಕರೆದ್ರು ಬರ್ತೀವಿ ಅನ್ನೋದಕ್ಕಿಂತ ಮುಂಚಿತವಾಗಿ ಸಮಾಜಕ್ಕೆ ನಾನು ಹೇಳಕ್ ನನಗೆ ನಾಚಿಕೆ ಆಗ್ತಾ ಇದೆ. ನಮ್ಮ ಸಮಾಜದಲ್ಲಿ ಹಗಲು ಕುಡ್ಕವನು ಬೆಳಿಗ್ಗೆ ಕುಡಿದೋದು ರಾತ್ರಿಗಳೆಲ್ಲ, ರಾತ್ರಿ ಕುಡಿದೋದು ಬೆಳಿಗ್ಗೆ ಇಳಿಯಲ್ಲ. ಇದನ್ನ ನಾನು ಹೇಳಿದ್ದಲ್ಲ, ರಂಗಣ್ಣ ಅವ್ರು ಸ್ವತಃ ಹೇಳಿದ್ದು. ಅಂತವ್ರನ್ನ ಕರ್ಕೊಂಡು ಇವ್ರು ಮೀಟಿಂಗ್ ಮಾಡ್ತಾ ಇದ್ರಂತೆ ಹಿಂದ ಅವರೇ ಹೇಳಿದ್ದು, ಇವತ್ತು ಅವ್ರನ್ನ ಕರ್ಕೊಂಡು ಕೂತಿದ್ದಾರೆ, ನನಗೇನ್ ಮಾತಾಡಕ್ ಅರ್ಥ ಇಲ್ಲ. ಇದು ನನ್ನ ಬಾಯಿಂದ ಹೇಳಿದ್ದಲ್ಲ, ರಂಗಣ್ಣ ಅವ್ರು ಹೇಳಿದ್ದೆ.
ಅಲ್ಲ, ಅಲ್ಲಿ ಹೊರಗಡೆ ಅವ್ರ ಮನಿ ಹೊರಗಡೆ ಕುಂತ್ಕೊಂಡು, ಅವ್ರ ಮನಿ ಹೊರಗಡೆ ಕುಂತ್ಕೊಂಡು ಹೇಳಿದ್ದು ಅದು ನ್ಯಾಯವಾಗಿ ಅಲ್ಲ. ಇಲ್ಲಿ ಸಮಾಜದಲ್ಲಿ ಬಂದು ಇಲ್ಲಿ ಲೆಕ್ಕ ಕೊಟ್ಟು ಅದಾಗಿಂದ ಕಟ್ತೀವಿ ಅನ್ನೋದು ಅದೊಂದು ಒಂದು ವಜನ್ ಇರುತ್ತೆ. ಆ ಸುಮ್ನೆ ಎಲ್ಲೆಲ್ಲೇ ಕುಂತ್ಕೊಂಡು ಕಟ್ತೀನಿ ಮಾಡ್ತೀನಿ, ನಾವು ಕಟ್ತೀವಿ, ನಾಳೆ ಹೋಗಿ ಬುದ್ಧಿ ಪೂಜೆ ಮಾಡ್ತೀವಿ ಅಂತ ಅವ್ರ ಮನಿ ಮುಂದೆ ಕುಂತ್ಕೊಂಡ್ ಕೊಂಡ್ರೆ ಅದು ವಜನ್ ಇರುತ್ತ ಅಣ್ಣ? ಇವತ್ ಬರ್ಬೋದಾಗಿತ್ತಲ್ಲ, ಇವತ್ ಬಂದು ಎಲ್ರ ಮುಂದೆ ಹೇಳಿ ನಾವು ಮಾಡೋನು ನೀವು ಮಾಡೋಣ ಅಂದಾಗ ಅದ್ರ ವಜನ್ ಇರುತ್ತೆ, ಅದು ಒಂದು ಅರ್ಥ ಸಹಿತ ಇರುತ್ತೆ. ಅದ್ ಬಿಟ್ಟು ನಾವು ಅಲ್ಲೇ ನಾವು ಕಟ್ತೀವಿ ನೀವು ಬರ್ರಿ ಅಂತಂದ್ ಎಲ್ಲೆಲ್ಲೋ ಕುಂತ್ಕೊಂಡು ಹೇಳೋದಲ್ಲ. ಇವತ್ ಅವರು ಸೈನ್ ಮಾಡಿದ್ದಾರೆ, ಇಲ್ಲಿ ಬಂದು ಇವತ್ತು ಸಭೆಗೆ ಬಂದು ನಾನು ಅವ್ರು ಹೇಳ್ಕೊಂಡು ಎಲ್ಲಾರ್ನು ಒಪ್ಪಿಸ್ಕೊಂಡ್ ಮಾಡಿದ್ರೆ ನಾವು ಒಪ್ಕೊಂತಿದ್ವಿ ಅದಕ್ಕೆ.
ಇದಿದೆ. ಯಾಕಂದ್ರೆ ಸಮಾಜ ಅಂದ್ರೆ ಸಮಾಜನೇ ಇದು, ಬಿಟ್ಟು ಎಲ್ಲೋ ಕುಂತ್ಕೊಂಡು ಹೇಳೋದಲ್ಲ ಇದು. ಅದು ಟ್ರಸ್ಟ್ನು ಯಾವಾಗೂ ಫೇಲ್ ಆಗ್ಬಿಟ್ಟಿದೆ, ಅದು ಅದ್ರದ್ದು ವ್ಯವಸ್ಥೆ ಇಲ್ಲ, ಅದ್ರಲ್ಲಿ ಎಷ್ಟೋ ಜನ ರಿಸೈನ್ ಆಗಿದ್ದಾರೆ, ಅದೆಲ್ಲ ಒಳಗಿಂದೆಲ್ಲ ಗೊತ್ತಿಲ್ಲ ನಿಮ್ಗೆ. ಹಂಗಾಗಿ ನಾವು ಬಿಚ್ಚಿ ಹೇಳೋದು ಬೇಡ. ಅವ್ರಲ್ಲಿ ಇದ್ರಲಿಂದ ವಜಾ ಮಾಡ್ಬಿಟ್ಟಿದೀವಿ, ಇದಂಕ ಪಕ್ಕ ಆಗ್ಬಿಟ್ಟಿದೆ. ನೆಕ್ಸ್ಟ್ ಏನ್ ಬರುತ್ತಲ್ಲ ಅದನ್ನ ನಾವು ಮುಂದ್ ನೋಡ್ಕೊಂಡು ಹೋಗ್ತೀವಿ. ಇದೆಲ್ಲ ಒಮ್ಮತದಿಂದ ಆಗಿದೆ ಇದು.
ಗುಡಿ ಕಟ್ಟಲಿಕ್ಕೆ ಪ್ರಾಜೆಕ್ಟ್ ನಾವು ಅನ್ಕೊಂಡಿದ್ದು 10ರಿಂದ 15 ಕೋಟಿ. 15 ಕೋಟಿಯಲ್ಲಿ ಆಲ್ರೆಡಿ ಅವ್ರು ಹೇಳಿದ ಪ್ರಕಾರ 3.5ರಿಂದ 4 ಕೋಟಿ ಇದೆ ಅಂತ ಹೇಳಿದ್ರು. ಆದ್ರೂ ಅವ್ರು ಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ, ಕೊಡದೇ ಇದ್ರೆ ರಕ್ತ ಕಾರಿ ಸಾಯ್ತಾರಂತ ಆಗೋ ಹೇಳಿದ್ದೀನಿ, ಈಗ ಹೇಳ್ತಾ ಇದ್ದೀನಿ. ನಂತರ ನಮ್ಮ ಹಿರಿಯರನ್ನು ಕರ್ಕೊಂಡು ಉಸುಲು ಮಾಡ್ತಕ್ಕಂಥ ಪ್ರಯತ್ನ, ಕೇಳ್ತಕ್ಕಂಥ ಪ್ರಯತ್ನ ನಾವು ಮಾಡ್ತೀವಿ. ಅದಾದ ನಂತರ ನಾವು ಬಹಳ ಜನ ಕೇಳಿದ್ರು ಎಲ್ಲಿಂದ ಕಟ್ತೀರಿ? ಸುಮ್ನೆ ನಮ್ಮ ಬಾಡಿ ಒಳಗಡೆ ಒಂದು 10 ಮಂದಿ ವಿಚಾರ ಮಾಡಿದಾಗ ಶ್ರೀಮತಿ ರೂಪಾರಾಣಿ ಸುಮ್ಮನೆ ನಿಮ್ಗೆ ಗೊತ್ತಿಲ್ಲ. ಇವತ್ತು ನಮ್ಮ ಸದಸ್ಯರೇ ಬೇರೆ ಯಾರಲ್ಲ, ಅದರಲ್ಲಿ ನಮ್ಮ ಸದಸ್ಯರ ಅಣ್ಣ ಒಬ್ಬರಿದ್ದಾರೆ. ಒಂದು 7-8 ಜನ ಸೇರಿ 1 ಕೋಟಿ ರೂಪಾಯಿನ ವಾಗ್ದಾನ ಮಾಡಿದ್ದಾರೆ. ಈಗ ಮುಂದಿನ ದಿನಗಳಲ್ಲಿ 10 ಕೋಟಿ 11 ಕೋಟಿ ಅದಕ್ಕೆ ಎಷ್ಟು ಬೇಕಷ್ಟು ದುಡ್ಡನ್ನ ಸಮಾಜದಿಂದ ಕೊಡ್ತಾರೆ ಅಂತೇಳಿ ನನಗೆ ಬಹಳ ವಿಶ್ವಾಸ ಇದೆ. ಗುಡಿ ಕಟ್ಟಕ್ಕೆಲ್ಲ ಯೋಗ್ಯ ಇದೆ, ಎಲ್ಲ ಅನುಕೂಲ ಆಗುತ್ತೆ ಅಂತ ಹೇಳಿ.
ಒಟ್ಟಾರೆ ಅವು ಲೆಕ್ಕಪತ್ರ ಕೊಡ್ಲಿ ಬಿಡ್ಲಿ, ನೀವು ಮಾಡ್ಬೇಕು ಲೆಕ್ಕಪತ್ರ.
ಇಲ್ಲ ಇಲ್ಲ ಇಲ್ಲ, ಲೆಕ್ಕಪತ್ರ
ಲೆಕ್ಕಪತ್ರ ಕೊಡ್ಲೇಬೇಕು, ನಾವು ತಗೊಂಡೇ ತಗೊಂತೀವಿ, ಅದ್ರಲ್ಲಿ ಎರಡೇ ಮಾತಿಲ್ಲ. ಲೆಕ್ಕಪತ್ರ ಕೊಡ್ಲೇಬೇಕಲ್ವಾ? ನಿಮ್ಗೆ ಯಾವ ಲೆಕ್ಕದಿಂದ ಹೇಳಿದ್ರು 16ರಿಂದ 18 ಲಕ್ಷ ಅಂತ ನಿಮ್ಮ ಪತ್ರಕರ್ತರಿಗೆ ಹೇಳಿದ್ರಲ್ಲ, 16ರಿಂದ 18 ಲಕ್ಷ ಅಂತ ಹೇಳಿದ್ರು,
ಭಕ್ತರ ದೇಣಿಗೆ ಅಂತ ಹೇಳಿದ್ರು.
ಅದು ಹೇಳಿದ್ರಲ್ಲ, ಆಯ್ತು. ಅದು ಲೆಕ್ಕ ತಂದು ಕೊಟ್ರೆ ನಮ್ ಹಿರಿಯರದಾರ,
ಸಮಾಜದ ದೇಣಿಗೆ ಮತ್ತೆ ಬೇರೆ ಅಲ್ಲ.
ನಾವು ಎಲ್ಲಿ ತಗೊಂಡಿಲ್ಲ, ಯಾವತ್ತು ಬೇರೆ ಕಡೆ ತಗೊಳಲ್ಲ. ಹಿರಿಯರಿಂದ ಬಂದಿರತಕ್ಕಂತ ಒಂದು ವಾಡಿಕೆ ಏನಂದ್ರೆ, ಆರ್ಯ ವೈಶ್ಯರು ಇನ್ನೊಬ್ಬರ ಹತ್ರ ದೇಣಿಗೆಯನ್ನ ತಗೊಂಡಿಲ್ಲ. ಯಾವತ್ತಿಗಿದ್ರು ನಮ್ದೇ ನಾವೇ ತಗೊಂತಾ ಇದೀವಿ, ನಮ್ದೇ ದುಡ್ಡು ಅದು. ಅವ್ರು ಹೇಳ್ದಂಗೆ 16, 18 ಲಕ್ಷ ಅಲ್ಲ, 3.5ರಿಂದ 4 ಕೋಟಿ ಇದೆ ಅಂತ ಹೇಳಿದ್ದಾರೆ. ಅವ್ರು ಹೇಳಿದ್ದೆ ಕೊಡ್ಲೇಬೇಕು, ಕೊಡ್ಲಿಕ್ರೆ ಬಹಳ ಕಷ್ಟ ಅವ್ರಿಗೆ, ದೇವ್ರು ಸರಿಗಿಡಲ್ಲ ಅಂತ ನನ್ನ ಅಭಿಪ್ರಾಯ.
ಸರ್, ಇದು ಎಸ್ಟಿಮೇಟ್ ಏನಿದೆ ಸರ್ ದೇವಸ್ಥಾನದ ಅಮೌಂಟ್?
ಅದೇ ಹೇಳ್ತಾ ಇದ್ನಲ್ಲ, 12ರಿಂದ 15 ಕೋಟಿ. ದೇವಸ್ಥಾನ ಬಂತು, ಕಲ್ಯಾಣ ಮಂಟಪ ಬಂತು, ಪಾರ್ಕ್ ಬಂತು, ಎಲ್ಲಾ ರೀತಿಯಿಂದ ಅದಕ್ಕೆ ಆ ಗುಡಿಗೆ ಸಂಬಂಧಪಟ್ಟಂತ ಎಲ್ಲಾ ಕಾರ್ಯಕ್ರಮಗಳಿಗೆ 12ರಿಂದ 15 ಲಕ್ಷ, 15 ಕೋಟಿ ಅನ್ಕೊಂಡಿದ್ವಿ.
ಅದರ್ವೈಸ್ ಪರಿವಾರ ದೇವರುಗಳು ಯಾವ?
ನಮ್ದು ಸದ್ಯಕ್ಕ ವಾಸವಿ ಅಮ್ಮನ ಒಂದೇ ಅನ್ಕೊಂಡಿದ್ವಿ. ಯಾಕೆಂದ್ರೆ ಎಲ್ಲ ಮಾಡೋದು ದೊಡ್ಡದಲ್ಲ, ಮೇಂಟೈನ್ ಮಾಡೋದು ಅರ್ಚಕರು. ನಮಗೆ ನಮ್ಮ ಇರೋದು ಕುಲದೇವತೆ, ಆ ಕುಲದೇವತೆ ಗುಡಿ ಅನ್ಕೊಂಡಿದ್ದು ಕುಲದೇವತೆನ ಕಟ್ತಾ ಇದೀವಿ.
ಇಲ್ಲ.
12 ಲಕ್ಷ ಕೊಟ್ಟಿದ್ದೇವೆ.
ಎಷ್ಟು ಹೇಳಿದ್ರು ಸರ್?
ಅವ್ರದ್ದು ಬೇರೆನೋ ನಿಮ್ದು ಬೇರೆನೋ ದೇವಸ್ಥಾನ ಕಟ್ಟೋದು?
ನಾನು ಈಗ ಎಲ್ಲರೂ ಹೇಳ್ತಾ ಇದ್ದೀವಿ, ಅವರು ಟ್ರಸ್ಟ್
ಅವರ ಎಸ್ಟಿಮೇಟ್ 2 ಕೋಟಿ ರೂಪಾಯಿ, 2-2.5 ಕೋಟಿ ರೂಪಾಯಿ ದೇವಸ್ಥಾನ ಕಟ್ಟುವ ಅಂತ ಅವ್ರು ಹೇಳ್ತಾರೆ.
ಆಯ್ತು.
ನೀವು ನೋಡಿದ್ರೆ 11 12 ಅದೇ ಜಾಗದಲ್ಲಿ ಕಟ್ತೀರಾ, ನೀವು ಬೇರೆ ಅವ್ರು ಬೇರೆ ಕಟ್ತೀರಾ?
ಅದಕ್ಕೆ ಕೇಳಿ, 3 ಎಕರೆ 7 ಗುಂಟೆ ಜಾಗ ಸಮಾಜದ್ದು, ಆತಂದಲ್ಲ. ನಾವು ಸಮಾಜದ್ದು, ಆತ ಟ್ರಸ್ಟ್ ಅಧ್ಯಕ್ಷ ಇದ್ದ, ಆ ಟ್ರಸ್ಟ್ ಅಧ್ಯಕ್ಷ ಕಿತ್ತೋಗ್ದಿದೀವಿ ಇವತ್ತು. ಟ್ರಸ್ಟ್ ಅಧ್ಯಕ್ಷನ ಕಿತ್ತೋಗೋದ್ರಿಂದ ಆತಂದ ಏನ್ ಪಾತ್ರ ಇರುತ್ತಲ್ಲಿ? ಎಲ್ಲಾ ಜನರು ಆರ್ಯವೈಶ್ಯರು ಬಂದಂಗ ಆತ ಮತ್ತು ಕೆಲಸ ಮಾಡೋದು, ಅದಕ್ಕೆ ಎರಡನೇ ಮಾತಿಲ್ಲ. 2 ಕೋಟಿಯಲ್ಲಿ ಗುಡಿ ಅಲ್ಲ, ಇವತ್ತೇ 1 ಕೋಟಿ ದೇಣಿಗೆ ಆಗಿದೆ ನಮಗೆ. ನಾವು ಅನ್ಕೊಂಡಿರೋದು 10ರಿಂದ 15 ಕೋಟಿವರೆಗೆ ಅನ್ಕೊಂಡಿದೀವಿ. ಅಷ್ಟಾಗೆ ಆಗತ್ತೆ, ಖರ್ಚುನು ಅಷ್ಟು ಬರುತ್ತೆ, ದೇವಸ್ಥಾನನೂ ಅಷ್ಟು ದೊಡ್ಡದಾಗತ್ತೆ ಅಂತೇಳಿ ನಾವು ಮಾಡಕ್ ರೆಡಿ ಇದೀವಿ, ಮಾಡ್ತಾ ಇದ್ದೀವಿ. ಅವ್ರಲ್ಲಿ ಕಟ್ತಾರೆ, ಇಲ್ಲಿ ಕಟ್ತಾರಲ್ಲ, ಒಂದೇ ಗುಡಿ ಒಂದೇ ದೇವಸ್ಥಾನ, ಇಡೀ ಸಮಾಜದ್ದು. ಆತ ಬೇರೆ ನಾವು ಬೇರೆ ಇಲ್ಲ. ಆತ ಬಂದು ನಮ್ದ್ರಲ್ಲಿ ಸೇರಿದ್ರೆ ತಪ್ಪೇನಿಲ್ಲ, ಅಲ್ಲಿ ಬೇರೆ ಮಾಡಕ್ ಅವಕಾಶ ಇಲ್ಲ. ಮಾಡ್ಬೇಕು, ಎಲ್ಲಾರು ಸೇರೆ ಮಾಡ್ಬೇಕು. ಇವತ್ತು ಆತನ ಅಧ್ಯಕ್ಷನ ತೆಗೆದು ಇವತ್ತು ತೆಗೆದಿದ್ದೀವಿ. ಆತ ಮುಂದೆ ಅದನ್ನ ಹೇಳಲಿಕ್ಕೆ ಕೂಡ ಬರಲ್ಲ. ಅದೇ ಜಾಗ, ಅದೇ ಆತ ಏನ್ ಹೇಳ್ತಾ ಇದ್ದಾನೆ, ಒಂದನ್ನ ಅರ್ಥ ಮಾಡ್ಕೋಬೇಕೆಲ್ಲ ನಮ್ಮ ಜನಾಂಗದವರು. ಮೂರ್ತನೆ ಸಿಕ್ಕಿಲ್ಲ ಅಂದ್ಮೇಲೆ ಆತ ಯಾವ ದೇವ್ರನ್ನ ನಂಬ್ತಾನ್ರಿ? ಇಷ್ಟು ವರ್ಷಗಳ ಕಾಲ ಮೂರ್ತನೆ ಇಲ್ವಾ? ರಾಮ ಮಂದಿರ ಕಟ್ಟಿ ಹಾಕಿದ್ರು 3 ವರ್ಷದಲ್ಲಿ, ಈತಗ ಇನ್ನೂ ಮೂರ್ತ ಇಲ್ಲಂತೆ.
ಈಗ ಟ್ರಸ್ಟ್ ಅಧ್ಯಕ್ಷರು ಯಾರಿದ್ದಾರೆ?
ಟ್ರಸ್ಟ್ ಅಧ್ಯಕ್ಷನ ಅವ್ರನ್ನ ಮಾಡಿದ್ವಿ, ಅವ್ರನ್ನ ತೆಗೆದೋಗುದು ನನಗೆ ಮಾಡಿದ್ದಾರೆ ಇವಾಗ. ಈಗ ನಾನಾಗಿದ್ದೀನಿ.
ಪ್ರೆಸೆಂಟ್ ಇರೋದು ಯಾರು?
ರಂಗಣ್ಣರಿದ್ರು, ಅವ್ರನ್ನ ತೆಗೆದೋಗುದಿದ್ದೀವಿ,
ಆ ಟ್ರಸ್ಟ್ ಅಲ್ಲಿರೋರು ಯಾರು ಬರ್ತಾರೆ ಇಲ್ಲಿ?
ಬಂದಿಲ್ಲ. ಇದು ಸರ್ವ ಸದಸ್ಯರ ಸಭೆ ಕರೆದಿದ್ದೀವ್ರಿ. ಇವತ್ತು ಒಂದು ತೀರ್ಕೊಂಡಿದ್ದಾರೆ ಒಬ್ರು, ಅಲ್ಲಿ ಹೋಗಿರ್ಬೋದು, ಇಲ್ಲ ಅನುಕೂಲ ಇರ್ಲಿಕ್ಕಿಲ್ಲ, ಅವರೆಲ್ಲ ನಮ್ ಜೊತೆಯಲ್ಲಿದ್ದಾರೆ. ಮೊನ್ನೆ ಇಲ್ಲಿವರೆಗೆ ಆದ್ರೂ ಕೂಡ ಎಲ್ಲಾ ರೀತಿಯ ಸಹಕಾರ ಕೊಟ್ಟಿದ್ದಾರೆ ಅವರು. ಈಗಾದ್ರೂ ಕೂಡ ಆ ಟ್ರಸ್ಟ್ ಇಲ್ಲಿ ಒಬ್ರಿಲ್ಲ, ಅವ್ರು 11 ಲಕ್ಷ ಭರಿಸಿದ್ದಾರೆ ನಮಗೆ. ಆ ಟ್ರಸ್ಟ್ ನಲ್ಲಿ ಇರ್ತಕ್ಕಂಥವ್ರು ಬೇರೆ ಯಾರಲ್ಲ, ಎಲ್ಲರೂ ನಮ್ಮವರೇ, ಅವ್ರೇನ್ ಬೇರೆ ಇಲ್ಲ. ಅವ್ರು ನಿಜವಾಗ್ಲೂ ಹೇಳ್ತಾರೆ, ಅವ್ರದೇ ದೇಣಿಗೆ ಬಹಳ ಇದೆ ನಮಗೆ, ಅವರೇ ಕಟ್ಟಿ ಅವರೇ ಮಾಡು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಗುಡಿ ಕನ್ನಿಕಾಪರಮೇಶ್ವರಿ ವಾಸವಿ ಗುಡಿ ಅಂತ ಇರುತ್ತೆ, ಯಾವ್ದು ಚೇಂಜ್ ಮಾಡಲ್ಲ ಸರ್. ಅದು ನಿಮಗೆ ಕ್ಲಾರಿಟಿಯಾಗಿ ಹೇಳ್ಬೇಕಂದ್ರೆ ಅದು ಸಮಾಜದ ಟ್ರಸ್ಟ್, ರಂಗಣ್ಣನ ಟ್ರಸ್ಟ್ ಅಲ್ಲ ಅದು. ಸಮಾಜದ ಟ್ರಸ್ಟ್ ನಲ್ಲಿ ಆತ ಅಧ್ಯಕ್ಷನ ಮಾಡಿದ್ವಿ, ಅದನ್ನ ತೆಗೆದು ಹೋಗಿದ್ವಿ ಅಷ್ಟೇ.
ಅಜೀವ ಸಣ್ಣ ಪುಟ್ಟ ಲೋಪದೋಷಗಳಿವೆ, ಅವನು ಮುಂದಿನ ದಿನಗಳಲ್ಲಿ ಅವ್ರನ್ನ ಕುಂದಿರಿಸಿ ಸರಿಪಡಿಸ್ತೀವಿ.
ಅದ್ ಮಾಡ್ತೀವಿ.
ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಬೆಲ್ ಐಕನ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ನಿಮ್ಮ ಭೇಟಿ ಮುಂದಿನ ವರದಿಯೊಂದಿಗೆ. ನೋಡ್ತಾ ಇರಿ ಕನಸು ನ್ಯೂಸ್ ಗಂಗಾವತಿ.